ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾನೇತಿ ದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಜೋ ಗುರುರಪಿ ಪರಮಶ್ಚಿन्तಯೇತಂ ಮಹಾಂತಂ. ನೌಮಿನ್ಯಾಯ ಸುಧಾದಿಕೃಜ್ಜಮುನೀನ್ ಶ್ರೀಪಾದರತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ಯ ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘೂತ್ತಮಗುರೂನ್ ವೈದಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಸ್ವಸ್ತ್ಯಸ್ತು ಅಶೇಷಸತಾಂ ಸನ್ಮಂಗಲಾನಿ ಸಂಭವಂತು. ಶ್ಲೋಕೈಕಶ್ರವಣಪಠನ ಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾದನೋ ಪಟುತರೆ ಧರ್ಮಾದ್ಯಖಿಲ ಪುರುಷಾರ್ಥ ಸಾಧನೀಭೂತೆ Shrimadbhaagavata ಅದ್ಯಕಥಾ ಪ್ರಾರಂಭೆ ಸತಿ ಕಿಂಚಿತ್ ಪೂರ್ವಕಥಾ ಪ್ರಸಕ್ತ ಪ್ರಮೇಯಾನುವಾದಃ. ಹರಿ ಓಂ. Shrimadbhaagavata ದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಆಕಳು ಕಾಯುವುದಕ್ಕಾಗಿ ಬೆಟ್ಟದ ಕಡೆಗೆ ಪ್ರಯಾಣವನ್ನು ಮಾಡಿದಾಗ ಗೋಪಾಲಕರೆಲ್ಲರೂ ಕೂಡ ಬಂದು ಕೃಷ್ಣ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕೃಷ್ಣ, ತುಂಬ ಹಸಿವೆಯಾಗ್ತಾ ಇದೆ, ಹಸಿವೆಯನ್ನು ತಾಳ್ಲಿಕ್ಕಾಗ್ತಾ ಇಲ್ಲ, ದಯವಿಟ್ಟು ನಮ್ಮೆಲ್ಲರಿಗೂ ಕೂಡ ಹಸಿವೆಯನ್ನು ನೀಗಿಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಬಟ್ಟು ಮಾಡಿ ಕೃಷ್ಣ ಪರಮಾತ್ಮ ದೂರದಲ್ಲಿ ತೋರಿಸ್ತಾನೆ, ಅಲ್ಲಿ ಹೋಗಿ ಬ್ರಾಹ್ಮಣರಿರ್ತಾರೆ, ನನ್ನ ಹೆಸರನ್ನು ಹೇಳಿ ಅವರಿಂದ ಭಕ್ಷ್ಯಭೋಜ್ಯಗಳ ಕೊಡ್ತಾರೆ, ಸ್ವೀಕಾರ ಮಾಡಬಹುದು ಅಂತ ಹೇಳಿದ. ಅದೇ ರೀತಿಯಾಗಿ ಹೋದಾಗ ತಿರಸ್ಕಾರ ಆಯಿತು ಬ್ರಾಹ್ಮಣರಿಂದ.
ಕೃಷ್ಣ ಪರಮಾತ್ಮ ಎರಡನೇ ಬಾರಿ ಸೂಚನೆ ಮಾಡ್ತಾನೆ, ಹಿಂದಿನೊಂದು ದ್ವಾರದಿಂದ ವಿಪ್ರ ಪತ್ನಿಯರ ಹತ್ತಿರ ಹೋಗಿ ಅಂತ ಹೇಳಿದಾಗ ಅದೇ ರೀತಿಯಾಗಿ ಬ್ರಾಹ್ಮಣರ ಪತ್ನಿಯರ ಹತ್ತಿರ ಹೋಗಿ ಕೃಷ್ಣ ಬಂದಿದ್ದಾನೆ ಅಂತ ಹೇಳಿದ ಕ್ಷಣಕ್ಕೆ ಶ್ಯಾಮಂ ಹಿರಣ್ಯಪದಿರಂ ವನಮಾಲ್ಯವರ್ಷ ಧಾತುಪ್ರಬಾಲ ನಟವೇಷ ಮನುಪ್ರವೃತಾಸ್ತೆ ವಿಸ್ಮಸ್ತ ಹಸ್ತ ವಿದರೇಣ ಧನಾನ ಮುಜ್ಜಂ ಕರ್ಣೋತ್ಪಲಾಕ ಕಪಲೋ ಮುಖಾಬ್ಜಹಾಸಂ. ಎಲ್ಲ ಗೋಪಿಕಾ ಅರ್ಥಾತ್ ಬ್ರಾಹ್ಮಣ ಪತ್ನಿಯರೆಲ್ಲರೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿದ್ದಾರೆ, ಚೆನ್ನಾಗಿ ಸುಂದರವಾಗಿ ಕಾಣ್ತಾ ಇದ್ದಾರೆ. ಅಂತಹವರೆಲ್ಲರೂ ವಿಪ್ರಪತ್ನಿಯರು ಕೂಡ ಕೃಷ್ಣ ಪರಮಾತ್ಮನ ಮುಖವನ್ನ ನೋಡಬೇಕು, ಕೃಷ್ಣ ಬಂದಿದ್ದಾನೆ ಅಂತ ಕೇಳಿದ ಕ್ಷಣಕ್ಕೇನೆ ಅವನ ಮುಖದರ್ಶನವನ್ನು ಮಾಡ ಮಾಡಿಕೊಳ್ಳಬೇಕು ಅಂತ ಕಮಲ ಮಕ ಕಮಲ ಮುಖಾಂಜಹಾಸಂ ಆ ನಗನಗತಾ ತುಂಬ ಸಂತೋಷದಿಂದ ಹೋಗ್ತಾ ಇದ್ದಾರಂತೆ. ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ದೀರ್ಘಶ್ರುತ ಪ್ರಿಯತಮೋದಜ ಕರ್ಣಪೂರ್ಣೈ, ಯಾಕೆ ಆ ಕೃಷ್ಣನನ್ನ ಸೆಳೆತ ಬಂತು ಅವರಿಗೆ ಅಂತಂದ್ರೆ, ಆ ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ಕೇಳಿ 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 ಕೃಷ್ಣನಲ್ಲಿ ಸೆಳೆತ ಬಂದಿತ್ತು ಅವರಿಗೆ. ಆ ಕೃಷ್ಣನ ಸೆಳೆತದಿಂದಾಗಿ ಮೋಹಿತರಾಗಿರತಕ್ಕಂಥವರೆಲ್ಲರೂ ಕೂಡ ವಿಶೇಷವಾಗಿ ಪರಮಾತ್ಮನನ್ನ ಕಾಣಬೇಕು ಅಂತ ಅಲ್ಲಿ ಭಕ್ತಿ ಉದ್ರೇಕದಿಂದ ಹೋಗ್ತಾ ಇದ್ದಾರೆ. ತಾತಸ್ಥಂ ತರ್ಕ ಸರ್ವಾಶಾ ಪ್ರಾಪ್ತ ಆತ್ಮದಿದೃಕ್ಷಯ, ಸರ್ವಜ್ಞನಾಗಿರತಕ್ಕಂತಹ ಪರಮಾತ್ಮ ಆ ಬ್ರಾಹ್ಮಣರ ಪತ್ನಿಯರಿಗೆ ಬಂಧು ಬಳಗವನ್ನ ತ್ಯಾಗವನ್ನು ಮಾಡಿ ವಿಶೇಷವಾಗಿರತಕ್ಕಂತಹ ಆ ಕೃಷ್ಣನನ್ನ ದರ್ಶನಕ್ಕಾಗಿ ಬಂದಿರತಕ್ಕಂಥವರಿಗೆ ಪ್ರಹ ಪ್ರಹಸಿಂತತ ತತಾನಃ ನಗತಾ ನಗತಾ ಅವರನ್ನು ಸ್ವಾಗತ ಮಾಡಿದ. ನಗತಾ ನಗತಾ ಅವ್ರ ಜೊತೆಗೆ ಮಾತನಾಡ್ತಾನೆ. ಸ್ವಾಗತಂಬೋ ಮಹಾಭಾಗ ಅಸ್ಯಾಯಾಂ ಕರವಾಮ ಕಿಂ. ನೋಡ್ರಿ, ಕೃಷ್ಣನ ಜಾಣ್ಮೆ ಎಂಥದ್ದು, ಕೃಷ್ಣ ಪರಮಾತ್ಮನ ನಾಟಕ ಎಂಥದ್ದು, ಎರಡೂ ಗೊತ್ತಾಗುತ್ತೆ. ಕೃಷ್ಣ ಪರಮಾತ್ಮ ಎಲ್ಲರಿಗೂ ಸ್ವಾಗತಂಬೋ ಮಹಾಭಾಗ, ಬ್ರಾಹ್ಮಣರ ಪತ್ನಿಯರೇ ಸ್ವಾಗತ, ಅವಶ್ಯವಾಗಿ ಬರಬೇಕು. ಯಾಕೆ, ನನ್ನಿಂದ ಏನು ಕೆಲಸ ಆಗ್ಬೇಕಾಗಿದೆ ನಿಮಗೆ? ಅಸ್ಯಾಂ ಕರವಾಮ ಕಿಂ, ಏನ್ ನಿಮಗೆ ಮಾಡಿಕೊಡ್ಬೇಕು ನಾನು ಹೇಳಿ. ಎನ್ನೋ ದೃದೃಕ್ಷಜ ಆತ್ಮೇಭ್ಯ, ವಿಶೇಷವಾಗಿರತಕ್ಕಂತಹ ನಿಮ್ಮ ಹೆಂಡತಿ, ಮಕ್ಕಳು, ಅಣ್ಣ ತಮ್ಮಂದರು, ದಾಯಾದಿಗಳು, ಬಂಧು ಬಾಂಧವರು, ಅವರೆಲ್ಲ ವಿಶೇಷವಾಗಿ ಅವರನ್ನು ನೀವು ತೊರೆದು ಬಿಟ್ಟು ನನ್ನನ್ನು ನೋಡಬೇಕು ಅಂತ ಅಭಿಲಾಷೆಯಿಂದ ಬಂದಿದ್ದೀರಲ್ಲ, ನಿಮ್ಮ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಏನು ನಮಗೆ ನನ್ನಿಂದ ಆಗಬೇಕು ಹೇಳಿ. ನ ಶ್ರದ್ಧಾನಮಿತಿ ಕುರ್ವಂತಿ ಕುಶಲಾರ್ಥ ನಿದರ್ಶನಾಹ.
ವಿಶೇಷವಾಗಿ ಏನಂತಂದ್ರೆ ಭಗವಂತನ ನಿರ್ವ್ಯಾಜವಾಗಿ ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ನಿನ್ನ ಸೆಳೆತದಿಂದಾಗಿ, ಭಕ್ತಿಯ ಸೆಳೆತದಿಂದಾಗಿ ನಿನ್ನ ಹತ್ರ ಬಂದಿರತಕ್ಕಂಥವ್ರು, ನಾವು ನನ್ನ ಹತ್ರ ಬಂದಿರತಕ್ಕಂಥವ್ರು ನೀವೆಲ್ಲ ಮಕ್ಕಳನ್ನ ಬಂಧು ಬಾಂಧವರನ್ನ ನೀವೆಲ್ಲ ಬಿಟ್ಟು ಬಂದಿದ್ದೀರಿ, ಇಲ್ಲಂತನ್ನೋದಿಲ್ಲ. ಆದ್ರೆ ಏನು ಮಾಡಬೇಕು? ಪ್ರಾಣ ಬುದ್ಧಿ ಮನಕ್ಕಾತ್ಮ ದಾರಾ ಪತ್ಯ ಧನಾದಯ ಯತ್ ಸಂಪರ್ಕನಾತ್ ಪ್ರಿಯ ಆಸನ್ ತತಸ್ಥೋ ಅನ್ವಪರ ಪ್ರಿಯ. ಕೃಷ್ಣ ಹೇಳ್ತಾ ಇದ್ದಾನೆ, ನೋಡಿ ಬ್ರಾಹ್ಮಣರ ಹೆಣ್ ಪತ್ನಿಯರೇ, ನಿಮ್ಮ ಮನಸ್ಸು, ಬುದ್ಧಿ, ಆತ್ಮ, ಬಂಧು ಬಾಂಧವರು, ಇಡೀ ಪಂಚ ಜ್ಞಾನೇಂದ್ರಿಯ, ಬುದ್ಧಿ, ಮನಸ್ಸಾಗಲಿ, ಜೀವ ಆಗಲಿ, ಹೆಂಡತಿಯಾಗಲಿ, ಮಕ್ಕಳಾಗಲಿ, ಧನಾದಿಗಳಾಗಲಿ, ಇಡೀ ಜಗತ್ತಿನಲ್ಲಾಗಲಿ, ಆ ಅವೆಲ್ಲವೂ ನಮಗೆ ಬೇಕಾದದ್ದು, ನಮಗೆ ಇಷ್ಟವಾದದ್ದು, ನಮಗೆ ಪ್ರಿಯಕರವಾದದ್ದು ಅಂತ ನಮಗನಿಸುತ್ತೆ. ಆದರೆ ನಾನು ಇಷ್ಟಪಡ್ತೇನೆ, ಅದಕ್ಕೆ ಪ್ರಿಯವನ್ನು ಮಾಡ್ತೇವೆ ಅಂತ ಅನಿಸುತ್ತೆ. ಅದರಲ್ಲ, ದೇವರು ನಮ್ಮಲ್ಲಿ ನಿಂತುಕೊಂಡು ಅದರಲ್ಲಿ ಪ್ರೀತಿ ಹುಟ್ಟಿಸ್ತಾನೆ. ಆ ವಸ್ತುವಿನಲ್ಲಿ ಇದ್ದುಕೊಂಡು ಪರಮಾತ್ಮ ಪ್ರೀತಿ ಹುಟ್ಟಿಸುವಂತೆ, ನಮಗೆ ಬರುವಂತೆ, ಆ ವಸ್ತು ತೋರುವಂತೆ ಮಾಡ್ತಾನೆ. ಅದರಿಂದಾಗಿ ನಾವು ವಸ್ತುವಿನ ಮೇಲೆ ಪ್ರೀತಿ ಮಾಡೋದಲ್ಲ, ದೇವರು ನಮ್ಮಲ್ಲಿ ನಿಂತುಕೊಂಡು ಪ್ರೀತಿಯನ್ನು ಹುಟ್ಟಿಸುವಂಥವನು. ಹೀಗೆ ವಿಶೇಷವಾಗಿ ನೀವೆಲ್ಲ ಇಷ್ಟಿದ್ದರೂ ಕೂಡ ನನ್ನ ಮೇಲೆ ಪ್ರೀತಿಯ ಸೆಳೆತದಿಂದ ಬಂದಿದ್ದೀರಾ, ತುಂಬ ಸಂತೋಷ, ಇಲ್ಲಂತನ್ನೋದಿಲ್ಲ. ಆದರೆ ಬೇಗ ಬೇಗ ಯದ್ಯಾತಸ್ಥಾದ್ಯ ಯಜನಂ ಪಶವೋ ವೈ ದ್ವಿಜಾತಯಃ, ಬ್ರಾಹ್ಮಣರಿಗೆ ಯಜ್ಞಯಾಗ ಮಾಡಬೇಕು ಅಂತನ್ನೋದು ಧರ್ಮ. ನೀವಿದ್ದದ್ದಕ್ಕಾಗಿಯೇನೆ ಅವರೆಲ್ಲರೂ ಕೂಡ ಯಾಗವನ್ನು ಶುರು ಮಾಡಿದರು. ಹೋಮವನ್ನು ಬ್ರಾಹ್ಮಣರು, ನಿಮ್ಮ ನಿಮ್ಮ ಯಜಮಾನರು ಬ್ರಾಹ್ಮಣವನ್ನು ಯಾಗವನ್ನು ಶುರು ಮಾಡಿದ್ದಾರೆ, ಹೋಮವನ್ನು ಶುರು ಮಾಡಿದ್ದಾರೆ. ಹೋಮ ಸಮಾಪನ ಕಾಲದಲ್ಲಿ ಪತ್ನಿಯರು ಪಕ್ಕದಲ್ಲಿರಬೇಕು ಪೂರ್ಣಾಹುತಿಗೆ. ಹೀಗಾಗಿ ಪೂರ್ಣಾಹುತಿ ಬರೋ ಸಮಯ ಆಗಿರಬೇಕು. ಬೇಗ ಬೇಗನೆ ನಿಮ್ಮ ನಿಮ್ಮ ಮನೆಗೆ ಹೋಗಿಬಿಡಿ, ಯಾರು ಇರ್ಲಿಕ್ಕೆ ಹೋಗ್ಬೇಡಿ ಇಲ್ಲಿ ಅಂತ ಕೃಷ್ಣ ಹೇಳ್ತಾನಂತ್ರಿ. ಆ ಕೃಷ್ಣನ ಮಾತನ್ನು ಕೇಳಿದಾಗ ದ್ವಿಜಪತ್ನಿಯ ಊಚುಹು, ಬ್ರಾಹ್ಮಣ ಪತ್ನಿಯರೆಲ್ಲರೂ ಮಾತನಾಡ್ತಾರೆ. ಮೈವಂ ವಿಭೋ ಅರ್ಹತಿ ಭವಾನ್ ಗದಿತುಂ ನೃಶಂಸ. ಕೃಷ್ಣ, ಹೀಗೆ ಮಾತಾಡೋದು ನಿನಗೆ ಚೆನ್ನಾಗಿ ಕಾಣಿಸೋದಿಲ್ಲ ಮಹಾರಾಯ. ಯಾಕಂತಂದ್ರೆ ನಾವು ಸರ್ವಥಾ ತಿರುಗಿ ಹೋಗೋರಲ್ಲವೇ ಅಲ್ಲ. ಏನಂತಂದ್ರೆ ಯಾಕೆ ಗೊತ್ತಾ? ಪ್ರಾಪ್ಯಂ ವಯಂ ತುಳಸಿ ಧಾಮ ಪದಾವವೃಷ್ಟಂ, ಯಾವ ನಿನ್ನ ಪಾದಾರವಿಂದಕ್ಕೆ ಪಾದ ಕಮಲಗಳಿಗೆ ತಲು ತಲುಪಿದಂತಹ ಸ್ಪರ್ಶ ಆಗಿರುವಂತಹ ಆ ಏನೊಂದು ಚಿಕ್ಕ ತುಳಸಿ ದಳ ಇದೆ ನೋಡು ಕೃಷ್ಣ, ಆ ತುಳಸಿ ದಳವನ್ನು ತಲ ತಲೆಯಲ್ಲಿ ನಿರ್ಮಾಲ್ಯವೆಂದು ಭಾವಿಸಿ ಧಾರಣೆ ಮಾಡಬೇಕಾದ್ರೆ, ಆ ಒಂದು ಚಿಕ್ಕ ನಿರ್ಮಾಲ್ಯ ಸಿಗಬೇಕಾದರೆ ಎಷ್ಟು ತಪಸ್ಸು ಮಾಡ್ತಾರೆ, ಎಷ್ಟು ನಿಷ್ಠೆಯಿಂದ ಇರ್ತಾರೆ. ಅಂತ ಕೃಷ್ಣ ನಿನ್ನನ್ನು ನೋಡ್ತಾ ಇರಬೇಕಾ ಅಂದ್ರೆ ನಿರ್ಮಾಲ್ಯವನ್ನೇ ಬಿಡದೇನೆ ಶ್ರದ್ಧೆಯಿಂದ ಭಕ್ತಿಯಿಂದ ಧಾರಣೆ ಮಾಡುವ ಅನೇಕ ಜನ ಭಗವದ್ ಭಕ್ತರಿದ್ದಾರೆ. ನಾವು ನಿನ್ನ ದರ್ಶನ ಮಾಡೋದನ್ನು ಬಿಟ್ಟು, ನಿನ್ನ ದರ್ಶನವನ್ನು ಮಾಡುವುದನ್ನು ಬಿಟ್ಟು ಹೋಗ್ತೇವಾ? ನಿಮ್ಮ ನಿನ್ನ ದರ್ಶನ ಆಗಬೇಕು ಅಂಥೇಳಿ ಸಮಸ್ತ ಬಂಧು ಅತಿಲಂಘ್ಯ ಹೆಂಡತಿ ಮಕ್ಕಳು, ಗಂಡ ಮಕ್ಕಳು, ಬಂಧು ಬಾಂಧವರನ್ನ ಎಲ್ಲಾರನ್ನೂ ತಿರಸ್ಕಾರ ಮಾಡಿ ಬಂದಿದ್ದೀವಿ ಕೃಷ್ಣ. ನೀನು ಹೀಗಳೋದು ಸ ಸರ್ವತಾ ಕಾಣಿಸೋ ಸರಿ ಅನ್ಸೋದಿಲ್ಲ. ಗೃಹೀತೋ ನ ಪದರ್ಯ ಪಿತರೋ ಸುತಾಪ ಭ್ರಾತು ಬಂಧು ಸುಹೃದತ್ ಕೃತಯೇ ವಚಾನ್ಯೇ. ಎಲ್ಲಾರನ್ನು ತಿರಸ್ಕಾರ ಮಾಡಿ ಬಂದುಬಿಟ್ಟಿದ್ದೀವಿ ನಾವು, ಇಲ್ಲಂತನ್ನೋದಿಲ್ಲ. ಯಾಕೆ? ನಿನ್ನಲ್ಲಿ ಮನಸ್ಸು ಇದ್ದದ್ದಕ್ಕಾಗಿ, ನಿನ್ನಲ್ಲಿ ವಿಶೇಷವಾಗಿರತಕ್ಕಂತಹ ಪರಮಾತ್ಮ ನಿನ್ನಲ್ಲಿ ಭಕ್ತಿ ಇದ್ದದ್ದಕ್ಕಾಗಿ ನಾವು ಬಂದಿದ್ದೇವೆ ಅಂತ ಅನ್ನೋದನ್ನು ಹೇಳಿದಾಗ ಕೃಷ್ಣ ಪರಮಾತ್ಮ ಬ್ರಾಹ್ಮಣರ ಪತ್ನಿಯರಿಗೆ ಹೇಳ್ತಾ ಇದ್ದಾನೆ. ಪತಯಃ ನ ಅಸ್ಮಸೂರೇರಂ ನಿತ್ಯಂ ಭ್ರಾತು ಸುತಾದಯಃ ಲೋಕಾಶ್ಚವೋ ವಯೋಪೇತಾಃ ದೇವ ಅಸ್ಪಶನು ಅಪ್ಯನು ಮನ್ವತೆ. ನೋಡ್ರಿ ಬ್ರಾಹ್ಮಣರ ಪತ್ನಿಯರೇ, ವಿಶೇಷವಾಗಿ ನನ್ನಲ್ಲಿ ಭಕ್ತಿಯನ್ನ ಭಕ್ತಿಯನ್ನ ಮಾಡ್ತಕ್ಕಂಥವ್ರು ನೀವು. ಆ ಭಕ್ತಿಯಿಂದಲೇನೆ ಪರವಶರಾಗಿ ನೀವೆಲ್ಲರೂ ಕೂಡ ಬಂದಿದ್ದೀರಿ, ನಾನೇನಿಲ್ಲ ಅಂತನ್ನುವುದಿಲ್ಲ. ಈ ಸಮಾಜವೂ ಕೂಡ ನಿಮ್ಮ ಮೇಲೆ ದೋಷಾರೋಪಣೆ ಮಾಡಬಾರದು, ಕೆಟ್ಟದೊಂದು ಯಾವುದೋ ಒಂದು ತರಹದ ಅಪವಾದವನ್ನು ಮಾಡಬಾರದು. ನೋಡಿ, ಮನೆಯಲ್ಲಿ ಹೋಮ ನಡೀತಾ ಇದೆ, ಬ್ರಾಹ್ಮಣರಿದ್ದಾರೆ, ಇಷ್ಟಿರುವಾಗ ಯಾವುದೋ ಒಬ್ಬ ಗೊಲ್ಲ ಬಂದ ಅಂತೆ, ಕೃಷ್ಣ ಬಂದ ಅಂತೆ, ಅದಕ್ಕೆ ಅವನಿಂದ ಹೋಗ್ಬಿಟ್ರು ನೋಡಿ ಅಂತ ಈ ಸಮಾಜದಿಂದ ನಿನಗೆ ತಪ್ಪು ಹೆಸರು ಬರಬಾರದು. ಹಾಗಾಗಿ ನನ್ನ ಮಾತನ್ನು ಕೇಳಿ ಎಲ್ಲರೂ ನಿಮ್ಮ ನಿಮ್ಮ ಮನೆಗೆ ಹೋಗ್ಬಿಡಿ, ನಿಮ್ಮ ಯಾಗ ಪೂರ್ಣ ಆಗಬೇಕಾಗಿದೆ ಅಂತ ಕೃಷ್ಣ ನಿವಾರಣೆ ಮಾಡ್ತಾನೆ. ಸಪ್ರಿಯತನೋ ಅನುರಾಗಾಯ ಹ್ಯಂಗ ಸಂಗೋ ನೃಡಾಮಿಬ ತನ್ಮಜೋ ಮಯೂಷಾಂಶಿ. ಅಂದ್ರೆ ಲೋಕಾಶ್ಚರ್ವೋ ವಯೋಪೇತಾಹ ಅಂದ್ರೆ ನೋಡಿ, ಕೃಷ್ಣ ಪರಮಾತ್ಮನಿರುವಾಗಲೂ ಕೂಡ ಜಗತ್ತಿಗೆ ಅಂಜಬೇಕು, ಜಗತ್ತು ಹೇಗೆ ಬೇಕಾದರೆ ಹಾಗೆ ನಡೆದುಕೊಳ್ಳುತ್ತೆ, ನಮ್ಮನ್ನ ನಡೆಸಿಕೊಳ್ಳುತ್ತೆ, ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನಾಡುತ್ತೆ ಅಂತನ್ನೋದನ್ನ ಕೃಷ್ಣ ಪರಮಾತ್ಮನೂ ಕೂಡ ಉಲ್ಲೇಖ ಮಾಡ್ತಾನೆ. ಅಂದ್ರೆ ಲೋಕಾಪವಾದ, ಜನರು ತಮ್ಮ ತಲೆಗೆ ಬಂದಂತೆ ಮಾತನಾಡುವಿಕೆ ಅಂತನ್ನೋದು ಈಗ ಮಾತ್ರ ಇರಲಿಲ್ಲ, ಅದು ತ್ರಿಕಾಲ ಸತ್ಯ ಅಂದ್ರೆ ಪರವಾಗಿಲ್ಲ, ಹಿಂದೆಯೂ ಇತ್ತು, ಮುಂದೆಯೂ ಇರುತ್ತೆ, ಈಗೂ ಇದ್ದೇ ಇರುತ್ತೆ. ಆದ್ದರಿಂದಾಗಿ ಸಮಾಜಕ್ಕೆ ನಾವು ಅತ್ಯಂತ ಜಾಗರೂಕರಾಗಿರಬೇಕು, ಸಮಾಜಕ್ಕೆ ಅಭಿಮುಖವಾಗಿರಬೇಕು, ಸಮಾಜದ ವಿರೋಧವನ್ನು ಎಂದೆಂದಿಗೂ ಕಟ್ಟಿಕೊಳ್ಳಬಾರದು ಅಂತ ಮಾತನ್ನು ಹೇಳ್ತಾರೆ. ಇತ್ಯುಕ್ತ್ವಾ ದ್ವಿಜಪತ್ನ್ಯಾಸ್ತೆ ಯಜ್ಞಪಾಠಂ ಪುನರ್ಗತಃ. ಅದೇ ಸಂದರ್ಭದಲ್ಲಿ ಬ್ರಾಹ್ಮಣರ ಪತ್ನಿಯರೆಲ್ಲರೂ ಕೂಡ ವಿಶೇಷವಾಗಿರತಕ್ಕಂತಹ ಯಜ್ಞಪಾಠಕ್ಕೆ ಹೋಗಿ ಏನಂತಾನೆ ಕೃಷ್ಣ, ನಿಮ್ಮನ್ನು ಬಿಟ್ಟು ಸರ್ವಥಾ ಇರ್ಲಿಕ್ಕಾಗೋದಿಲ್ಲ, ಆದ್ದರಿಂದ ದಯವಿಟ್ಟು ನಾವು ತಂದಿರತಕ್ಕಂತಹದ್ದನ್ನ ಆ ಏನಿದೆ ಆ ಇದನ್ನು ಸ್ವೀಕಾರವನ್ನು ಮಾಡಬೇಕು ಅಂತಂತ ಹೇಳಿದಾಗ, ಆಯ್ತು ನಾ ಸ್ವೀಕಾರ ಮಾಡ್ತೇನೆ, ಬೇಗನೆ ನೀವು ಹೊರಡಬೇಕು ಅಂತ ಆಯ್ತಾನ. ಆಯ್ತು ಹೋಗ್ತೇವೆ ಅಂತಂದ. ತತ್ರೇಕ ವಿಧೃತಾ ಭಾತ್ರ ಭಗವಂತಂ ಯಥಾಶ್ರುತಂ ಹೃದ್ರೋಗಸ್ಯ ವಿಹೇತೌ ದೇಹಂ ಕರ್ಮಾನುಬಂಧನಃ. ಕೃಷ್ಣ ಪರಮಾತ್ಮನೇ ಅಷ್ಟರಲ್ಲಿ ಏನಾಯ್ತು ಗೊತ್ತು, ಒಂದು ಸುದ್ದಿಯನ್ನು ಹೇಳ್ತಾರ್ರಿ. ಏನಂತಂದ್ರೆ, ಯತ್ರೈಕಾ ವಿಧೃತಾ ಭರ್ತ, ಯಾ ನನ್ನ ಗೆಳತಿ ಒಬ್ಬ ಸ್ನೇಹಿತಿ ಇದ್ದಳು, ಅವಳು ನಿನ್ನ ದರ್ಶನಕ್ಕೆ ಬರಬೇಕು ಅಂತ ಕಾತರರಾಗಿ ನಿಂತಿದ್ಲು. ನಾವು ಬರೋದನ್ನು ನೋಡಿ ಅವಳು ಕೂಡ ಸಾಮಗ್ರಿಗಳನ್ನ, ಪದಾರ್ಥಗಳನ್ನ, ಅಡಿಗೆ ಮಾಡಿದ ಪದಾರ್ಥಗಳನ್ನು ಕಟ್ಟಿಕೊಂಡು ಬರ್ತಾ ಇದ್ಲು. ಗಂಡ ಯಜಮಾನ ಬಿಡ್ಲಿಲ್ಲ, ಏನ್ ಬೇಕಾದ್ ಹೋಗ್ಲಿಕ್ಕಿಲ್ಲ ಅಂತ ಒತ್ತಾಯ ಮಾಡಿ ಅವಳನ್ನು ಕಟ್ಟಿ ಹಾಕಿದ, ಕೂಡಿಸಿ ಹಾಕಿದ. ಆ ಸಂದರ್ಭದಲ್ಲಿ ವೃಧೋಪಗುಹ್ಯಂ ವಿಜಹೌ ದೇಹಂ ಕರ್ಮಾನುಬಂಧನಂ, ಕೃಷ್ಣನನ್ನು ನೋಡದೇ ಇರುವಂತಹ ಈ ದೇಹ ಇದ್ರೇನು ಬಿಟ್ರೆ ಬಿಟ್ರೇನು ಅಂತ ಹೇಳಿ ಅವಳು ತನ್ನ ದೇಹವನ್ನೇ ಬಿಟ್ಟಿದ್ದಾಳೆ ಕೃಷ್ಣ. ಅದನ್ನೇ ಶ್ರೀಮದಾಚಾರ್ಯರು ಏಕಾಪತ್ನಿ ಪ್ರವೃದ್ಧಿತ ಪಾದಮವಾಪ ವಿಷ್ಣೋಹೋ ಅಂತ ತಾತ್ಪರ್ಯ ನಿರ್ಣಯದಲ್ಲಿ ನಮಗೆ ಒಬ್ಬ ಬ್ರಾಹ್ಮಣನ ಪತ್ನಿ ಕೃಷ್ಣನ ದರ್ಶನಕ್ಕೆ ಹೋಗ್ಲಿಕ್ಕಾಗ್ಲಿಲ್ಲ ಅಂತನ್ನೋದಕ್ಕಾಗಿ ದೇಹವನ್ನೇ ತ್ಯಾಗವನ್ನು ಮಾಡಿದ್ಲು. ಅಂತಹ ದೇಹವನ್ನು ತ್ಯಾಗ ಮಾಡಿದ ವಿಪ್ರಪತ್ನಿಗೆ ಪರಮಾತ್ಮ ಉತ್ತಮವಾದ ಗತಿಯನ್ನು ಕೊಡುವುದಕ್ಕಾಗಿ ಇದನ್ನ ಹೀಗೆ ಎಲ್ಲ ನಟನೆಯನ್ನು ಮಾಡ್ತಾ ಇದ್ದಾನೆ ಅಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಹೇಳಿ ಆಗ ಆಯ್ತು, ಆ ಊಟಕ್ಕೆ ಕೂತ್ಕೊಳ್ಳೋಣ ಅಂತೇಳಿ ಭಗವಾನಪಿ ಗೋವಿಂದ ಸ್ಥೈವ ಅನ್ನೇನ ಗೋಪಾಲಕಾನ್. ಮೊದ್ಲೇನೇನ್ ಮಾಡ್ದ ಕೃಷ್ಣ, ಗೋಪಾಲಕರೇ ನೀವೆಲ್ಲ ಕೂತ್ಕೊಳ್ಳಿ ಅಂತ ಗೋಪಾಲ ಕೃಷ್ಣ ಮೊದಲು ಕೂತ್ಕೊಳ್ಳಿಲ್ಲ, ಗೋಪಾಲಕರನ್ನ ಮೊದಲು ಕೂಡಿಸ್ಕೋತ ಕೂಡಿಸ್ತಾನ್ರಿ. ಕೂಡಿಸಿ ಚತುರ್ಭಿಷ ಅನ್ನಂ ಸ್ವಯಂ ಚ ಭುಭುಜೆ ಪ್ರಭುಹು. ಅಂದ್ರೆ ನಾವು ಯಾವ ರೀತಿಯಾಗಿ ಗೌರವವನ್ನು ಮಾಡಬೇಕು ಅಂದ್ರೆ ಅತಿಥಿ ಅಭ್ಯಾಗತರಿಗೆ ಪ್ರಾಶಸ್ತ್ಯ. ಆದ್ದರಿಂದಾಗಿ ಅನ್ನಸ್ಯ ಕ್ಷುದಿತಂ ಪಾತ್ರಂ ಅಂತ ಶಾಸ್ತ್ರ ಹೇಳಿದಂತೆ ಹಸಿವೆಯಾದ ವ್ಯಕ್ತಿಗೆ ಅನ್ನವನ್ನ ಕೊಡಬೇಕಾಗಿರುವಂತಹದ್ದು ಎಲ್ಲರ ಧರ್ಮ. ಆದ್ದರಿಂದಾಗಿ ಗೋಪಾಲಕರಿಗೆ ಹಸಿವೆಯಾಗಿದೆ, ಅದಕ್ಕಾಗಿ ಅವ್ರನ್ನೆಲ್ಲ ಮೊದಲು ಕೃಷ್ಣ ಪರಮಾತ್ಮ ಕೂಡಿಸಿದ್ದಾನೆ, ಅವರೆಲ್ಲರಿಗೂ ಊಟಕ್ಕೆ ಹಾಕಿದ್ದಾನೆ. ಅವರೆಲ್ಲ ಹೊಟ್ಟೆ ತುಂಬ ಊಟಕ್ಕೆ ಕೂತ್ಮೇಲೆ ಆಯ್ತು ಅಂತಂದ ಕೃಷ್ಣ ತಾನೂ ಕೂಡ, ಕೃಷ್ಣ ಬಲರಾಮರು ತಾವು ಕೂಡ ಭೋಜನವನ್ನು ಸ್ವೀಕಾರ ಮಾಡಿದ್ದಾರೆ. ಏವಂ ಲೀಲಾ ನೃತಂ ಪೂರ್ವ ಲೋಕಂ ಅನುಶಾಸಿನಂ ರಮೇ ಮೇ ಗೋಪ ಗೋವಿಂದ ಗೋಪೀನಾಂ ರಮಯನ್ ನೃಪವಾಕ್ಯುತೈಹಿ. ಕೃಷ್ಣನನ್ನ ಎಲ್ಲರೂ ಕೂಡ ಪರಮಾತ್ಮನನ್ನು ಕೊಂಡಾಡ್ತಾರೆ. ಕೃಷ್ಣ, ಎಷ್ಟು ದಿವಸದಿಂದ ನೀನು ಆ ಪೂತನಾದಿ ಸಂಹಾರಗಳನ್ನು ಮಾಡಿದ್ದು ಕೇಳಿದ್ವಿ, ದರ್ಶನ ಮಾಡುವ ಸೌಭಾಗ್ಯ ಸಿಕ್ತು, ಅಹೋಭಾಗ್ಯ ಅಹೋಭಾಗ್ಯ ಅಂತ ಭಾವಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಏನೇ ಅವರಂತಾನೆ, ಕೃಷ್ಣ ಇನ್ನು ಮುಂದೆ ಮನೆಗೆ ಹೋಗೋದು ಬಹಳ ಕಷ್ಟ, ಯಾಕಂದ್ರೆ ಮನೆಗೆ ಹೋಗ್ತಾ ಇರಬೇಕಂತಹ ಪ್ರಸಂಗದಲ್ಲಿ ನಮ್ಮನ್ನು ಯಾರು ಏನ್ ಮಾಡ್ತಾರೋ ಎಂತೋ ನಮ್ಗೆ ಗೊತ್ತಿಲ್ಲ, ಏನಾಗತ್ತೆ ಅಂತ ನಮ್ಗೆ ಭಯ ಆಗ್ತಾ ಇದೆ ಅಂತ ಅಂದುಕೊಂಡಾಗ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ನೀವ್ಯಾರೂ ಕೂಡ ಅಂಜುವುದು ಬೇಡ, ಅಂಜುವುದು ಬೇಡ. ಅಂಜದೇನೆ ನೀವು ನೀವು ನಿಮ್ಮ ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಗೆ ಹೋಗಿ. ಆದರೆ ತಸ್ಮಾತ್ ಪ್ರಸೀದೋ ಪದಜೋ ಪತಿಮಾತ್ಮಾನಂ ನೋ ನಾನ್ಯಾಂ ಭವೇದ್ ಗತಿರಿಂದು ತತಂ ವಿದೇಹಿ. ಯಾರೂ ನಿಮ್ಮನ್ನು ತಡೆಯೋದಿಲ್ಲ, ಯಾರು ಯಾಕೆಲ್ಲಿ ಹೋಗಿದ್ರಿ, ಯಾರು ಏನು ಅಂತ ಕೇಳೋದಿಲ್ಲ. ಇದು ನಾನು ಮಾಡುವ ಅನುಗ್ರಹ ಅಂತ ಬ್ರಾಹ್ಮಣರ ಪತ್ನಿಯರಿಗೆ ಮಾಡಿದ್ದಾರೆ. ಅಷ್ಟಾದ್ಮೇಲೆ ಅವರಿಗೊಂದು ಕೃಷ್ಣ ಹೇಳಿದ ಮಾತಿನ ಮೇಲೆ ಆಕ್ಷೇಪವನ್ನು ಮಾಡೋದಿಲ್ಲ, ನಿಮಗೆ ಹೋಗ್ರಿ ಅಂತ ಹೇಳಿದ ಮೇಲೆ ಅಲ್ಲಿಂದ ಹೊರಟರು. ಹೊರಟು ಹೋದಾಗ ಮನೆ ಸೇರಿಕೊಂಡಿದ್ದಾರೆ. ಮನೆ ಸೇರಿಕೊಂಡಾಗ ಬ್ರಾಹ್ಮಣರ ಪತ್ನಿಯರೆಲ್ಲ ಎಲ್ಲಿ ಹೋಗಿದ್ರಿ? ಕೃಷ್ಣನ ಹತ್ರ ಹೋಗಿದ್ವಿ ಅಂತ ಹೇಳ್ತಾರಂತೆ. ಹೇಳಿದಾಗ ಎಲ್ಲ ಬ್ರಾಹ್ಮಣರು ತಮ್ಮ ತಮಗೆ ತಾವು ತಿರಸ್ಕಾರವನ್ನು ಮಾಡಿಕೊಡ್ತಾರೆ, ತಮಗೆ ತಾವು ತಿರಸ್ಕಾರವನ್ನು ಮಾಡಿಕೊಡ್ತಾರೆ. ದಿಗ್ಜನ್ಮನಸ್ತು ದಿಗ್ಬುದ್ಧಿ ದಿಗ್ವೃತ್ತಂ ದೀಭ ದಿಗ್ಬಹುಜ್ಞತಂ ದಿಕ್ಕುಲಂ ದಿಕ್ಕ್ರಿಯಾತ್ಯಾಖ್ಯಂ ವಿಮುಖಾರೇ ತ್ವದೋಕ್ಷಜಾಃ. ಏನ್ ಬ್ರಾಹ್ಮಣ ಜನ್ಮ ತಗೊಂಡೇನ್ ಮಾಡೋದ್ರಿ? ದೇವರು ಬಂದಾಗ ದೇವರನ್ನ ತಿಳಿಯಲಿಕ್ಕಾಗದೇ ಇರತಕ್ಕಂತಹ ಜನ್ಮ ವ್ಯರ್ಥ, ಅದು ಸಾರ್ಥಕವಾಗಿರತಕ್ಕಂಥದ್ದಲ್ಲ. ಆದ್ದರಿಂದಾಗಿ ಕೃಷ್ಣ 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 ಎನ್ನಬಾರದೆ. ಏನು ಲಟ್ಟಾಗಿ ಅಂಗಾರ ಅಕ್ಷಂತೆ ಆಚಾರ ವಿಚಾರ ಇಲ್ಲದೇನೆ ಡಾಂಬಿಕವಾದ ಜೀವನವನ್ನು ನಡೆಸುವಕ್ಕಿಂತಲೂ ಕೂಡ ಅಂತರಂಗದ ಅಧ್ಯಾತ್ಮದ ಶುದ್ಧಿನೂ ಇರಬೇಕು. ಕೇವಲ ಅಂತರಂಗದ ಶುದ್ಧಿ ಇದ್ರೂ ಸಾಲೋದಲ್ಲ, ಬಹಿರಂಗದಲ್ಲಿಯೂ ಶುದ್ಧಿ ಇರಬೇಕು. ಅಂತರಂಗ ಬಹಿರಂಗದಲ್ಲಿ ಎರಡೂ ಕಡೆಗೆ ಶುದ್ಧಿ ಅಂತನ್ನುವಂತಹದ್ದು ಇರಬೇಕಾಗಿರುವಂತಹದ್ದು ಬಹಳ ಮಹತ್ವದ ಮಾತು. ಕೃಷ್ಣ ಕೃಷ್ಣನನ್ನ ದರ್ಶನ ಮಾಡ್ಲಿಕ್ಕಾಗದೇ ಇರತಕ್ಕಂಥ ಈ ಬ್ರಾಹ್ಮಣ ಜನ್ಮನೇ ವ್ಯರ್ಥ. ಏನೆಲ್ಲ ವ್ರತ ನಿಯಮ ಉಪವಾಸ ಮಾಡ್ತೀವಿ ಅದಕ್ಕೆಲ್ಲ ದುಃಖ ಧಿಕ್ಕಾರ ಇರಲಿ. ಕಾರ್ಯಾಕಾರ ಯಾವುದು ಮಾಡಬೇಕು ಯಾವುದು ಮಾಡಬಾರದು ಅಂತನ್ನೋ ಜ್ಞಾನ ನಮಗಿಲ್ಲ. ಇನ್ನೇನು ಬ್ರಾಹ್ಮಣರಾಗ್ತೀವಿ ನಾವು ಅಂಥೇಳಿ ಇಂತಹ ಕೆಲಸಕ್ಕೆ ಧಿಕ್ಕಾರವನ್ನಿರಲಿ. ನಾವು ಮಾಡುವಂತಹ ಯಜ್ಞಯಾಗಗಳಿಗೆ ಪರಿಪೂರ್ಣ ಫಲನೇ ಸಿಗೋದಿಲ್ಲ. ಕೃಷ್ಣ ಬಂದಾಗ ಕೃಷ್ಣನ ಗುರುತು ಹಿಡಿಲಿಕ್ಕಾಗಲಿಲ್ಲ, ಇನ್ಯಾವ ಜನ್ಮ ರೀ ಇದು? ಈ ಬ್ರಾಹ್ಮಣರ ಜನ್ಮ ಧಿಕ್ಕಾರ ಇರಲಿ ಅಂತ ತಮಗೆ ತಾವು ಶಾಪವನ್ನು ಹಾಕಿ ಶಾಪವನ್ನು ಹಾಕಿಕೊಳ್ತಾ ಇದ್ದಾರೆ. ಅಹೋ ಪಶ್ಯತ ನಾರೀಣಾಂ, ನೀವೆಲ್ಲರೂ ಭಾಗ್ಯವಂತರಮ್ಮ. ಜಗದೀಶ್ವರನಾಗಿರತಕ್ಕಂತಹ ಸಂಸಾರವನ್ನು ನಾಶ ಮಾಡುವ ಆ ಪರಮಾತ್ಮನ ಭಕ್ತಿಯಿಂದ ನೀವು ಕಂಡ್ರಲ್ಲ, ಬಹಳ ಅತ್ಯುತ್ತಮ. ಆದ್ರೆ ನೋಡಿ ಎಷ್ಟು ಸ್ತ್ರೀಯರಿಗಾಗಿ Shrimadbhaagavata ಹೇಳುತ್ತೆ. ಅಸಾಂ ದ್ವಿಜಾತಿ ಸಂಸ್ಕಾರೋ ನನಿವಾಸೋ ಗುರುವಾನಪಿ. ಬ್ರಾಹ್ಮಣನಿಗೆ ಎಷ್ಟು ಕರ್ತವ್ಯ ರೀ? ಹುಟ್ಟಿದ ಮೇಲೆ ಜೌಳಾದಿಗಳನ್ನು ಮಾಡ್ಕೋಬೇಕು, ಪುರುಷನಿಗೆ ಉಪನಯನ ಮಾಡ್ಕೋಬೇಕು, ಉಪನಯನ ಆದ್ಮೇಲೆ ಮೂರತ್ತು ಸಂಧ್ಯಾವಂದನೆ ಬಿಡಬಾರದು. ಅಷ್ಟೇ ಅಲ್ಲದೇನೆ ನಿಷ್ಠೆಯಿಂದಾಗಿ ತಪಸ್ಸನ್ನ, ಧ್ಯಾನವನ್ನ, ವ್ರತವನ್ನ, ನಿಯಮವನ್ನು ಎಲ್ಲ ಮಾಡಬೇಕು, ಯಾವುದನ್ನೂ ಬಿಡ್ಲಿಕ್ಕೆ ಹೋಗಬಾರದು. ಇಷ್ಟೆಲ್ಲ ಮಾಡಿ ಆದ್ಮೇಲೂ ಕೂಡ ನಿಮಗೆ ನಿಮ್ಮಂಥವರಿಗೆ ದೇವರು ಕಂಡಿದ್ದಾನೆ ಅಂದರೆ ದೇವರನ್ನು ಕಾಣಬೇಕು ಅಂಥೇಳಿ ಸ್ನಾನ, ವ್ರತ, ನಿಯಮ, ಉಪವಾಸ, ದಾನ, ದಕ್ಷಿಣೆ, ಧರ್ಮ ಇದೆಲ್ಲ ಅನುಷ್ಠಾನ ಮಾಡೋರು ನಾವು. ಇನ್ನೂ ನಮಗೆ ಏನಂತಾರೆ, ಇನ್ನು ದೇವರ ದರ್ಶನ ಆಗಲಿಲ್ಲ, ದೇವರನ್ನು ತಿಳಿಯೋ ಬುದ್ಧಿ ಬರಲಿಲ್ಲ. ಅದಕ್ಕಾಗಿ ಹೆಣ್ಮಕ್ಳಿಗೆ ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಸ್ತ್ರೀಯರಿಗೆ ಇರುವಷ್ಟು ಅನುಕೂಲತೆ ಪುರುಷರಿಗಿಲ್ಲ. ಸ್ತ್ರೀಯರಿಗೆ ಉಪನಯನ ಆಗಬೇಕಂತಿಲ್ಲ, ಉಪನಯನ ಆಗೋದಿಲ್ಲ ಅವರು. ಆದರೂ ದೇವರ ದರ್ಶನ ಆಗತ್ತೆ, ದೇವರ ಧ್ಯಾನವನ್ನು ಮಾಡಬಹುದು. ಉಪನಯನ ಆಗಲಿಲ್ಲ, ಸಂಸ್ಕಾರ ಇಲ್ಲ, ಗುರುಕುಲವಾಸ ಇಲ್ಲ, ಪ್ರತ್ಯೇಕವಾದಿ ಅಂದ್ರೆ ಗಂಡನನ್ನು ಬಿಟ್ಟು ಹೆಂಡತಿ ಪ್ರತ್ಯೇಕ ತಪಸ್ಸು ಮಾಡಂತ ಹೇಳಿಲ್ಲ ಶಾಸ್ತ್ರ. ಸ್ವತಂತ್ರವಾಗಿ ಪರಮಾತ್ಮನ ಜ್ಞಾನವನ್ನು ಮಾಡ್ಕೋಬೇಕು ಅಂತ ಯಾವುದನ್ನು ಹೇಳಿಲ್ಲ. ಹೀಗೆ ಯಜ್ಞವನ್ನು ಮಾಡ್ಲಿಕ್ಕೆ ಹೇಳಿಲ್ಲ, ಪಾಠವನ್ನು ಹೇಳಲಿಕ್ಕೆ ಹೇಳಿಲ್ಲ, ಏನನ್ನು ಹೇಳಿಲ್ಲ. ಇಷ್ಟು ಕೇವಲವಾಗಿ ಗಂಡನಲ್ಲಿ ಪರಮಾತ್ಮನನ್ನು ಕಂಡು ಅವನನ್ನು ಸೇವೆ ಮಾಡ್ತಾ ಇದ್ರೆ ಸಾಕು, ನಿಮ್ಗೆ ಉತ್ತಮೋತ್ತಮ ಗತಿಯಾಗತ್ತೆ. ಇದು ಪುರುಷರಿಗೆ ಹಾಗಿಲ್ಲ. ಇಷ್ಟು ವರ್ಷಕ್ಕೆ ಉಪನಯನ ಆಗ್ಬೇಕಂದ್ರೆ ಆಗ್ಲೇಬೇಕು, ಆದ್ರೆ ಹಾಗಿಲ್ಲ. ಅಂತಹ ಸ್ತ್ರೀಯರೆಲ್ಲರೂ ಕೂಡ ನೀವು ಬ್ರಾಹ್ಮಣರ ಮಗ ಮಡದಿಯರಾಗಿದ್ದೀರಿ. ಸುಲಭವಾಗಿ ದೇವರ ದರ್ಶನ ಆಗ್ತಾ ಇದೆ. ತಥಾಪಿಹ್ಯುತ್ತಮ ಶ್ಲೋಕೋ ಕೃಷ್ಣೇ ಯೋಗೀಶ್ವರೋ ಹರೇಹೇ ನ ಭಕ್ತಿ ದೃಢ ನ ಚಾಸ್ಮಾಕಂ ಸಂಸ್ ಸಂಸ್ಕಾರ ಮತಮಾಮಪಿ. ಉತ್ತಮ ಸ್ತ್ರೀಯರಿದ್ದೀರಿ, ನನ್ನಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ದೀರಿ, ಒಳ್ಳೆ ಸಂಸ್ಕಾರ ಇದೆ ಹೇಳ್ತಾರೆ ನೋಡಿ. ಸಂಸಾರ ಸಂಸಾರ ಅಂತನ್ನೋದೇನು, ಅದರಿಂದ ಪಾರಾಗಬೇಕಾದ್ರೆ ನಾವು ಆ ಸಂಸಾರಕ್ಕೇನೆ ಒಂದು ಕ ಸೇರಿಸ್ಬೇಕು. ಸಂಸಾರದಿಂದ ಉದ್ಧಾರ ಆಗಬೇಕಾದ್ರೆ ಸಂಸಾರಕ್ಕೆ ಒಂದು ಕ ಕಕಾರ ಸೇರಿಸ್ಬಿಟ್ರೆ ಸಂಸ್ಕಾರ ಅಂತ ಆಗ್ಬಿಡುತ್ತೆ. ಆ ಸಂಸಾರದಿಂದ ಉದ್ಧಾರ ಆಗಬೇಕಾದ್ರೆ ಸಂಸ್ಕಾರ ಇರಬೇಕು. ಆ ಸಂಸ್ಕಾರ ಇತ್ತು ಅಂತಂದ್ರೆ ಮಾನವ ಮನುಷ್ಯ ಸಾಧನೆ ಮಾಡಬಹುದು, ಬೇಡಿದ್ದೆಲ್ಲವನ್ನು ಪಡೆದುಕೊಳ್ಳಬಹುದು, ಪರಮಾತ್ಮನ ದಯೆ ಆಗಬಹುದು. ಸಂಸಾರದಿಂದ ಯಾಕೆ ಉದ್ಧಾರ ಆಗ್ತಿಲ್ಲ ನಾವು? ಸಂಸ್ಕಾರ ಇಲ್ಲ. ಸಂಸ್ಕಾರ ಇಲ್ಲದೆ ಇದ್ದದ್ದಕ್ಕಾಗಿ ಸಂಸಾರದಿಂದ ಉದ್ಧಾರ ಆಗ್ತಾ ಇಲ್ಲ. ಅಂತಹ ಸಂಸ್ಕಾರವನ್ನು ಪಡೆದುಕೊಂಡಿರ್ತಕ್ಕಂಥವರೆಲ್ಲ ನೀವು ಆಗಿದ್ದೀರಿ. ಹೀಗಾಗಿ ವಿಶೇಷವಾಗಿರತಕ್ಕಂತಹ ಪರಮಾತ್ಮನನ್ನ ನಾನು ನಿಮಗೆ ಆಜ್ಞೆಯನ್ನು ಅನುಮತಿಯನ್ನು ಕೊಡ್ತಾ ಇದ್ದೇನೆ, ನೀವು ಹೊರಡಬೇಕು ಅಂತಂದಾಗ ನಾನು ಸ್ವಾರ್ಥ ವಿದುಷಾಂ ಪ್ರಮತ್ತಾಂ ಗುಹಮೇದಿಶಾಂ, ನಮಗೆ ಸರಿಯಾಗಿ ಉಪದೇಶಕರಿಲ್ಲದೆ ಹೀಗಾಯಿತು. ಆದ್ದರಿಂದಾಗಿ ಸಂಸಾರದಲ್ಲಿದ್ದುಕೊಂಡು ಕೂಡ ಕೃಷ್ಣ ನಿನ್ನನ್ನು ಭಕ್ತಿಯನ್ನು ಮಾಡಿ ನಾವು ವಿಶೇಷವಾಗಿರತಕ್ಕಂಥದ್ದನ್ನ ಏನಂತಹದ್ದು ಸಮರ್ಪಣೆಯನ್ನು ಮಾಡಬಹುದು. ಕೃಷ್ಣ ನಾವು ನಿನ್ನನ್ನು ತಿಳ್ಕೊಳ್ಳಿಲ್ಲ ಅಂತ ಹೇಳಿ ಬ್ರಾಹ್ಮಣವರೆಲ್ಲರೂ ಕೂಡ ಅವರು ಅವರಿಗವರೇ ದುಃಖವನ್ನು ಪಡ್ತಾ ಇದ್ದಾರೆ. ಯಾರ ಮನೆಯಲ್ಲಿ ಲಕ್ಷ್ಮಿ ಇರ್ತಾಳಂತಂದ್ರೆ ಎಲ್ಲಿ ಪರಮಾತ್ಮನ ಪೂಜೆ ನಿತ್ಯದಲ್ಲಿ ಆಗ್ತಾ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ಆದ್ದರಿಂದಾಗಿ ಸ್ವಾತ್ಮದೋಷಾಪವರ್ಗೇಣ ತಾದಂಚ ಜನ ಮೋಹಿನಿ. ಆದರೆ ಇಷ್ಟು ನಮಗೆ ಏನೋ ಒಂದು ವ್ಯಾಮೋಹಕ್ಕೊಳಗಾಗಿ ನಾವು ಆ ಕೃಷ್ಣ ಪರಮಾತ್ಮನ ವಿಶಿಷ್ಟವಾಗಿರತಕ್ಕಂತಹ ರೂಪವನ್ನ ನಮಗೆ ತಿಳ್ಕೊಳ್ಳಿಕ್ಕಾಗ್ಲಿಲ್ಲ, ನಾವು ಮಹಾಮೂಢರಿದ್ದೀವಿ. ನಮಸ್ತುಭ್ಯಂ ಭಗವತೆ ಕೃಷ್ಣಾಯಾಂ ಕಂಠಮೇಧಸೆ. ಆ ಕೃಷ್ಣನ ಅತ್ಯದ್ಭುತವಾಗಿರತಕ್ಕಂತಹ ಪರಮಾದ್ಭುತವಾಗಿರತಕ್ಕಂತಹ ಆ ಕೃಷ್ಣ ಪರಮಾತ್ಮನ ನೀವೆಲ್ಲ ನೋಡಿದ್ದೀರಿ, ನೀವೆಲ್ಲ ನಮಸ್ಕಾರವನ್ನು ಮಾಡಿದ್ದೀರಲ್ಲ, ನಿಮ್ಮ ಜನ್ಮಕ್ಕೆ ಸಾರ್ಥಕ, ನಿಮಗೆ ಜಯವಾಗಲಿ ಅಂತಂತ ಇದ್ದಾರೆ. ಸವೈತು ಆದ್ಯ ಪುರುಷ ಸ್ವಯಮೇವ ವಿಮೋಹಿತಾಂ. ವಿಶೇಷವಾಗಿರತಕ್ಕಂತಹ ಪರಮಾತ್ಮ ಸ್ವಾಮಿ ಆ ಭಗವಂತನ ದರ್ಶನ ಮಾಡಿಕೊಂಡಿದ್ದೀರಿ, ಪುಣ್ಯವಂತರಿದ್ದೀರಿ ಅಂತ ಹೇಳಿ ಅವಿಜ್ಞಾತಮನುಬಾಹ್ಯಂ ಕ್ಷಂತುಮರ್ಹತಿ ಕ್ರಮಃ. ಕೃಷ್ಣ, ನಾನು ನಿಮ್ಮನ್ನು ತಿಳಿದುಕೊಳ್ಳದೇನೆ ತಿರಸ್ಕಾರವನ್ನು ಮಾಡಿದ್ನಲ್ಲ, ಅಯ್ಯೋ ಅಂತ ತಿರಸ್ಕಾರ ಮಾಡಿ ನಿನ್ನನ್ನ ಬಿಟ್ನಲ್ಲ, ಅದಕ್ಕೆ ಕ್ಷಮತ ನನ್ನ ಕ್ಷಮೆ ಮಾಡುವಂತ ಪರಮಾತ್ಮನ ಅಟ್ಟಿಗೆ ಬೇ ನಮಸ್ಕ ಕ್ಷಮಾಯಾಚನೆ ಮಾಡಬೇಕು ಅಂತ ಬರ್ತಾರ್ರಿ. ಆದ್ರೆ ಕ್ಷಮಾಯಾಚನೆಗೆ ಬ್ರಾಹ್ಮಣರು ಯಾರು ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ದಿದುಕ್ಷು ಅಪಿ ಅಚ್ಯುತೋ ಕಂಸಾದ್ ಭೀತಾ ನಚ ನಚ ಚಾಲನ್ನ. ಏನಂದ್ರೆ ಕಂಸನ ಅಂಜಿಕೆ ಇರ್ತದ್ರಿ ಅವ್ರಿಗೆ. ಹಿಂಗ ಕಂಸನ ಭಯದಿಂದಾಗಿ ಬ್ರಾಹ್ಮಣ ಪತ್ನಿಯರು ಬ್ರಾಹ್ಮಣರು ಯಾರೂ ಕೂಡ ಈ ತರಹದ ಘಟನೆ ಅಂದ್ರೆ ಬ್ರಾಹ್ಮಣರ ಹೋಮ ಹವನಾದಿಗಳ ಬಂದಾಗ ಬಂದು ಕೇಳಿದ ಕೊಡದೆ ಇದ್ದದ್ದಾಗ ಯಜ್ಞಪದ್ ವಿಪ್ರಪತ್ನಿಯರು ಬಂದು ವಿಶೇಷವಾಗಿ ಭೋಜನವನ್ನು ಮಾಡಿಸಿಕೊಟ್ಟು ಹೋದ ಮೇಲೆ ಆಗಿರುವಂತಹ ಈ ಘಟನೆಯನ್ನು ನೋಡಿಕೊಂಡು ಯಾರು ಕಂಸನ ಹತ್ರ ಹೋಗಿದ್ರೆ ನಮ್ಮನ್ನೇ ಕೊಂದು ಹಾಕ್ತಾನೋ ಏನೋ ಅಂತ ಹೇಳಿ ಆ ಕಂಸನಿಗೆ ಭಯಪಟ್ಟು ಇದ್ದಲ್ಲೇನೆ ಇದ್ದುಕೊಂಡು ಕೃಷ್ಣನಿಗೆ ಕ್ಷಮಾಯಾಚನೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿರತಕ್ಕಂಥದ್ದನ್ನ ದೇವರಿಗೆ ಹೇಳ್ತಾ ಇದ್ದಾರೆ. ನನ್ನ ನಿಮ್ಮ ನಿನ್ನ ದರ್ಶನ ಆಗುವಂತಹ ಸೌಭಾಗ್ಯ ನಮಗೆ ಕೊಡುವಂಥವನಾಗು ಕೃಷ್ಣ ಅಂತ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆ ರೀತಿಯಾಗಿ ಹೋಲಿ ವಿಶೇಷವಾಗಿ ಹೀಗೆ ಭಗವಾನಪಿ ತತ್ರೈವ ಬಲದೇವೋಚ ಸಂಯುತಃ ಅಪಶ್ಯನ್ಯವನನ್ ಗೋಪಾನ್ ಇಂದ್ರಯಾಗ ಕೃತೋದ್ಯಮಾನ್. ವಿಶೇಷವಾಗಿ ಹೇಳ್ತಾ ಇದ್ದಾರೆ ಶುಕ್ರಾಚಾರ್ಯರು ಪರೀಕ್ಷಿತ ಮಹಾರಾಜರಿಗೆ ಹೇಳ್ತಾರೆ, ಹಿಂಗಾಯ್ತು ನೋಡೋ ಪರೀಕ್ಷಿತ, ಬ್ರಾಹ್ಮಣರ ಪತ್ನಿಯರಿಂದಾಗಿ ಈ ರೀತಿಯಾಗಿ ಬ್ರಾಹ್ಮಣ ಅವರ ಮ ಕೃಷ್ಣ ಅಲ್ಲ ಕೃಷ್ಣ ಅವರ ಮನೆಯಿಂದ ಎಲ್ಲವನ್ನೂ ಕೂಡ ತರಿಸಿಕೊಂಡು ಯಥೇಚ್ಛವಾಗಿ ಭೋಜನವನ್ನು ಮಾಡಿದ ಅಂತಹ ಬ್ರಾಹ್ಮಣರ ಪತ್ನಿಯರಿಗೆ ಅಹೋಭಾಗ್ಯ ಅಹೋಭಾಗ್ಯ ಅಂತ ಅಂದುಕೊಳ್ತಾ ಇದ್ದಾರೆ. ಭಗವಾನಪಿ ಅದೇ ಅದ ಅದಾದ ಮೇಲೆ ಮತ್ತೆ ತಮ್ಮ ಮನೆಗೆ ಹೋಗಿದ್ದಾರೆ. ಮತ್ತೆ ಮನೆಯಲ್ಲಿ ಸ್ವಚ್ಛವನ್ನು ಮಾಡಿಕೊಂಡು ರಾತ್ರಿ ಹೊಸದಾದ ಚೆನ್ನಾಗಿರೋ ಬಟ್ಟೆಯನ್ನುಟ್ಟುಕೊಂಡು ಊಟವನ್ನು ಮಾಡಿಕೊಂಡು ಅಂದು ರಾತ್ರಿ ಕೃಷ್ಣ ಬಲರಾಮ ದೇವರು ಕಳೀತಾ ಇದ್ದಾರೆ ಅಂತ ಅನ್ನೋದನ್ನು ಹೇಳಿ ಕೆಲವು ದಿವಸದ ನಂತರದಲ್ಲಿ ಎಲ್ಲಾ ಗೋಪಾಲಕರು ವಿಚಾರವನ್ನು ಮಾಡ್ತಾ ಇದ್ದಾರೆ. ನೋಡ್ರಪ್ಪ, ಪ್ರತಿ ವರ್ಷ ಮಾಡುವಂತೆ ಇವತ್ತಿನ ಸರ್ತೇನೂ ಕೂಡ ಇಂದ್ರ ದೇವರನ್ನು ಕುರಿತು ಯಾಗ ಮಾಡಬೇಕು ಅಂತ ಅನ್ಕೊಂಡಾಗ, ಆ ಯಾಗ ಮಾಡಬೇಕು ಅಂತ ಅಂದುಕೊಂಡಾಗ ಯಾಗವನ್ನು ನಡೆಸ್ಲಿಕ್ಕೆ ಕೃಷ್ಣ ಬಿಡೋದಿಲ್ಲ. ಆ ಏನ್ ಇಂದ್ರನ ಯಾಗವನ್ನು ಮಾಡ್ತೀರಾ, ಅದು ಮಾಡೋದು ಸರಿಯಲ್ಲ, ಗೋವರ್ಧನ ಪೂಜೆ ಮಾಡಬೇಕು, ಗೋವರ್ಧನ ಬೆಟ್ಟಕ್ಕೆ ಹೋಗಿ ಪೂಜೆಯನ್ನು ಮಾಡೋಣ ಅಂತ ಹೇಳಿ ಆ ಗೋಪಾಲಕರಿಗೂ ಕೃಷ್ಣ ಪರಮಾತ್ಮನಿಗೂ ಆರ್ಗ್ಯುಮೆಂಟ್ ಆಗತ್ತೆ. ಅವ್ರು ಮಾತನಾಡಿ ಕೃಷ್ಣ ಕನ್ವೀನ್ಸ್ ಮಾಡ್ತಾನೆ. ಕೊನೆಗೆ ಗೋವರ್ಧನ ಬೆಟ್ಟಕ್ಕೇನೆ ಪೂಜೆ ನಡೆಯುತ್ತೆ ಅಂತ ಅನ್ನೋದನ್ನ ಮುಂದಿನ ಕಥಾಭಾಗದಲ್ಲಿ ನಾವು ನೀವು ಎಲ್ಲರೂ ಕೂಡ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ನಮತಾಂ ಕಲ್ಪವೃಕ್ಷಾಯ ಭಜ ನಮತಾಂ ಕಲ್ಪವೃಕ್ಷಾಯ ಭಜನಾಂ ಕಾಮಧೇನವೇ.
ರಾಘವೇಂದ್ರ ಸ್ವಾಮಿಗಳು ಆರಾಧನೆ, ಉತ್ತರಾರಾಧನೆ ದಿವಸ ಇವತ್ತಿನ ದಿವಸ. ಆ ಮಹಾನುಭಾವರ ವಿಶೇಷವಾಗಿ ನಿನ್ನೆಯೂ ಸ್ಮರಣೆಯನ್ನು ಮಾಡಿದ್ದೇವೆ, ಇವತ್ತವೂ ಕೂಡ ಅವರನ್ನು ಸ್ಮರಣೆಯನ್ನು ಮಾಡಬೇಕಾಗಿರತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳ ಜೀವನ ಡಾಂಬಿಕವಾದ ಜೀವನ ಅಲ್ಲ, ಅವರ ಜೀವನ ಅತೀ ಅಪರೂಪವಾಗಿರತಕ್ಕಂಥದ್ದು. ಮೋಸ ಮಾಡದೆ ನಾವೆಲ್ಲ ಜೀವನವನ್ನು ಮಾಡ್ತೇವೆ, ಮೋಸ ಮಾಡ್ಲಿಕ್ಕೆ ಹೊರಡ್ತೇವೆ, ನಮ್ಮನ್ನೆಲ್ಲರೂ ಹೊಗಳಬೇಕು ಅಂತ ಆಸೆ ಪಡ್ತೇವೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಅಂಥವರಲ್ಲ. ರಾಘವೇಂದ್ರ ಸ್ವಾಮಿಗಳು ಮನೆಯಲ್ಲಿ ಉಪವಾಸವಾಗಿ ಇದ್ದರೂ ಕೂಡ ನಾನು ಪಡುವ ಕಷ್ಟ ಸಮಾಜಕ್ಕೆ ಗೊತ್ತಾಗಬಾರದು ಅಂತಂಥೇಳಿ ಆ ತಮ್ಮ ಕಷ್ಟವನ್ನ ಮುಚ್ಚಿಟ್ಟುಕೊಂಡು ಜೀವನವನ್ನು ನಡೆಸ್ತಾ ಇರತಕ್ಕಂಥವರು ರಾಘವೇಂದ್ರ ಸ್ವಾಮಿಗಳು ಅಂತನ್ನೋದನ್ನ ನಾವು ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು. ಅಂತಹ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅತ್ಯಂತ ನೀವೆಲ್ಲರೂ ಕೂಡ, ನಾವು ನೀವು ಎಲ್ಲರೂ ಕೂಡ ನಮ್ಮ ನಾವು ನಾವು ಇರುವ ಸ್ಥಳದಲ್ಲೇ ಇದ್ದುಕೊಂಡು ವಿಶೇಷವಾಗಿ ಆರಾಧನೆಯನ್ನು ಮಾಡಿದ್ದೇವೆ. ಇವತ್ತು ಗುರುವಾರ ವೇಳೆ ಗುರುಗಳ ವಾರ, ಗುರುಗಳ ಆರಾಧನೆ ಬಂದಿದೆ. ಅಂತಹ ರಾಘವೇಂದ್ರ ಸ್ವಾಮಿಗಳ ದುರ್ದ್ವಾ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀ ವರೆಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅತ್ಯಂತ ದಯಾಳುಗಳಾಗಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳು ನಮಗೂ ನಿಮಗೂ ಎಲ್ಲರಿಗೂ ವಿಶೇಷವಾಗಿರತಕ್ಕಂತಹ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕರುಣೆ ಮಾಡಿ, ಜೊತೆಗೆ ಈ Shrimadbhaagavata ಶ್ರವಣ ಅಂತನ್ನುವ ರೂಪವಾದ ಜ್ಞಾನ ಯಜ್ಞ ಏನು ನಡೀತಾ ಇದೆ, ಇದನ್ನು ವಿಶಿಷ್ಟವಾಗಿ ವೈಭವದಿಂದಾಗಿ ನಿರ್ವಿಘ್ನವಾಗಿ ನಡೆಯಲಿ ಅಂತ ರಾಘವೇಂದ್ರ ಸ್ವಾಮಿಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.